ಲೋ ಬೇಗ ತಾಂಬಾರು.
ತಡಿಯ ಮಚ್ಚ.
ಲೇ ಹೋಗಿ ಅವ್ನ್ ಜ್ಯೂಸ್ ತರ ಕೇಳ್ತ ತಂದ ನೋಡೋಗೆ ಅವನ್ನ ಓಡೋಗು.
ಬಂದೇ ಇರೋ, ನೋಡ್ಕೊಂಡ್ ಬರ್ತೀನಿ. ಬರ್ತವನೆ ಬರ್ತವನೆ.
ಓಡ್ ಓಡ್ಬನ್ ಓಡ್ಬನ್ನು.
ತಾ ಮಚ್ಚ ತಗೋ, ತಂದೆ ನೋಡು ನಿಂಬೆಹಣ್ಣು ಜ್ಯೂಸು.
ಅರೆ ಬೇಗ.
ಏಯ್ ಅವ್ನ್ ಕರ್ಕೊಂಡೋಗ್ ಮನಗ್ಸ್ರ.
ಏ ಏ ಬಾರು ಬಾರು, ಹುಚ್ಚ ಹಾಕೋಬಿಟ್ಟ ಬಾರು.
ಲೇ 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 ಹುಚ್ಚ ಹೊಯ್ಕೊಂಡಿಲ್ಲ, ನಿಂಬೆಹಣ್ಣು ಜ್ಯೂಸ್ ಕುಡ್ಸೋದ ಅದು ಚಲ್ಕೊಂಡಿರೋದು.
ಅಯ್ಯೋ, ನಾನು ಹುಚ್ಚ ಅಂತ ತಿಳ್ಕೊಬಿಟ್ಟಿದ್ದೆ.
ಏ ಮನಸ್ಸ ಮನಸ್ಸ ಮನಸ್ಸ.
ಮನ್ಸಲ್ಲಿ
ಏಯ್ ಹೋಗ, ಇನ್ನೊಂದ್ ಅರ್ಧ ನಿಂಬೆಹಣ್ಣು ತಗೊಂಬೋಗು.
ತಗೊಳ್ಳಿ.
ತಗೋಬಾರು ತಗೋಬಾರು.
ಆ ಸರೋಜ, ಏಯ್ ಹೇಳ್ಕೊಳ್ಳ ಹೇಳ್ಕೊಳ್ಳ ಹೇಳ್ಕೊಳ್ಳ. ಏಯ್ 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 ಏಯ್
ಏ ಡಟ್ಟಿ ಫೆಲೋ, ನಿಮಗೆ ಮಾಡ್ತೀನಿ ಇರು ನಿಮ್ಗೆ.
ನಮ್ಮ ಮಗ ಇನ್ನೊಂದ್ಸರಿ ಕುಡ್ಸೋ ನಿಂಗೆ ಐತೆ ನನ್ನ ಮಗನೇ ನಿಂಗೆ.
ಏ ಇನ್ನೊಂದ್ಸಲ ಕೊಡ್ಸ್ಬೇಡ ಕಣ ಅವ್ನ್ಗೆ.
ಹೋಗ್ ಮನಿಕಾ.
ಮನೆಗೆ ಪಕ್ಕದಲ್ಲಿ.
ಆಯ್ತು ಬುಡ್ರು ಹೋಗಿ ಮನಿಕ ತಿನ್ಲಿ. ನಿನ್ ಸವಾಸ ಮಾಡಿ ನನಗೆ ತಲೆ ಕೆಟ್ಟೋಗ್ಬಿಡೈತಿ. ಲೇ ಎದುಡ್ರು, ಎಲ್ಲೋ ಹೋಗ ಅನ್ಕೊಂಡ್ರು ಅವನು.
ಲೇ ಹೇಳ್ದೆ ಕಣ ನಿಂಗೆ ಕುಡಿಸ್ಬೇಡ ಅಂತ, ಮಧ್ಯರಾತ್ರಿ ಎಲ್ಲ ಎಬ್ಬಿಸ್ತಾನೆ ಅವನು.
ಈಗ ಎಲ್ಲೋ ನೋಡ್ರು, ಬರ್ರು ನೋಡೋಣ, ಬರ್ರು ನೋಡೋಣ.
ಹೋಗ್ಬೇಕಾ?
ಮಂಜು ಮಂಜು ಮಂಜು, ಓಯ್ ಮಂಜು
ಮಂಜು ಮಂಜು, ಓ ಕುಡ್ದಿರೋ ಲೋಟ ಗೀಟ ಎಲ್ಲ ಇಲ್ಲೇ ಇಕ್ಕೊಂಡ್ ಕಣಪ್ಪ. ಮಂಜು ಮಂಜು, ಓಯ್ ಮಂಜಣ್ಣ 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 ಮಂಜಣ್ಣ, ಓ ಎಲ್ಲೋ
ಮಂಜು ಮಂಜು ಎಲ್ಲೋದೆ ಅವನು? ಬಾತ್ರೂಮ್ ಏನಾರು ಹೊರಟದ್ನ? ಮಂಜು, ಏ ನನ್ ಮಗ ಎಲ್ಲೂ ಇಲ್ಲ, ಎಲ್ಲೋದ್ರು?
ಓಯ್ ಸೊ ಎಲ್ಲಿ ಹೋದ್ನ ಇವನು?
ಲೋ, ಈ ಡೆಟ್ಟಿ ಫೆಲೋಗ್ ಹೇಳ್ತೀನಿ.
ರಾತ್ರಿ ಎಲ್ಲ ಹುಡ್ಕದಾಯ್ತ. ಎಲ್ಲಿ ಹುಡ್ಕದ ನಮ್ಮ ಮಗನ ಅಂತ.
ಮಗಂಗ್ ಹೇಳ್ತೀನಿ ಕುಡಿಸ್ಬೇಡಕಲ್ಲ ಅಂತ. ಲೇ, ಅಡ್ಗೆ ಮನೆ.
ಲೇ, ಅಡ್ಗೆ ಮನೇಲಿ ಏನೋ ಸೌಂಡ್ ಬರ್ತೈತೆ, ಬರ್ರೋ ನೋಡೋಣ ಬರ್ರೋ. ಮಂಜು, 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 ಇವನ್ ಯಾಕೆ ಹಿಂಗ್ ಉಟ್ಕೊಂಡ?
ಇವ್ನ್ ಯಾಕೆ ಸೀರೆ ಉಟ್ಕೊಂಡ ನೀನು? ಏಯ್, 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 ಬಿಡು. ಏಯ್, ಬಿಡು ಲೇ, ಬಿಡು. ಲೇ, ಬಿಡು, ಬಿಡು, ಬಿಡು. ಲೇ, ಲೇ, ಲೇ. ಏ, ಬರ್ರು, ಯಾರೋ ಬರ್ರು, ಬರ್ರು, ಬರ್ರು ಲೇ, ಬರ್ರು.